ನೀವು ಏನಾದರೂ ಬೋರ್ವೆಲ್ ಹಾಕ್ತಾ ಇದ್ದೀರಾ? ಬೋರ್ವೆಲ್ಗೆ ಒಳ್ಳೆ ಕೇಬಲ್ ಬೇಕು ಅಂತ ಹುಡುಕ್ತಾ ಇದ್ದೀರಾ? ಹಳೆ ಕೇಬಲ್ ಏನಾದರೂ ಡ್ಯಾಮೇಜ್ ಆಗಿದೆಯಾ? 20 ವರ್ಷ, 30 ವರ್ಷ ಆಗಿ ಬಸ್ಟ್ ಆಗ್ತಾ ಇದೆಯಾ? ಇಲ್ಲ ಏನಾದರೂ ನಿಮಗೆ ಕಡಿಮೆ ಗೇಜ್ ಹಾಕಿ ಕೇಬಲ್ಲು ನಿಮಗೆ ತೊಂದರೆ ಆಗ್ತಿದೆಯಾ? ಆಗಿದ್ರೆ ಇಲ್ಲಿದೆ ಒಂದೇ ಸೊಲ್ಯೂಷನ್. Namma Neeru motor ಅಂಗಡಿಗೆ ಬನ್ನಿ. ನಿಮಗೆ ಒಳ್ಳೆ ಕಾಪರ್ ಇರೋವಂಥದ್ದು, ಒಳ್ಳೆ ಕಂಪನಿ ಇರೋವಂಥದ್ದು ನಿಮಗೆ ಕೇಬಲ್ಗಳು ಸಿಗ್ತವೆ. ಪ್ರತಿಯೊಂದು ಕೂಡ ಕಮ್ಮಿ ರೇಟಲ್ಲಿ ಇರ್ತದೆ. ರೈತರುಗಳಿಗೆ ಒಳ್ಳೆ ರೀತಿಯ ಕೇಬಲ್ಗಳು ವಿತ್ ವಾರಂಟಿ ಸಮೇತ ನಿಮಗೆ ಕೇಬಲ್ಗಳು ಸಿಗುತ್ತೆ. ನಮ್ಮಲ್ಲಿ ಎಲ್ಲ ಕಂಪನಿ ಕೇಬಲ್ಗಳು ಸಿಗ್ತದೆ. ಸ್ಟ್ಯಾಂಡರ್ಡ್ ಕಂಪನಿಯಿಂದ ಹಿಡಿದು ಪ್ರತಿಯೊಂದು ಕಂಪನಿಯ ಕೇಬಲ್ಗಳು ಸಿಗ್ತದೆ. 5 ಮೀಟ್ರಿಂದ 5000 ಮೀಟ್ರ್ವರೆಗೂ ನಮ್ಮ ಹತ್ರ ಪೀಸ್ ಪೀಸ್ ಕೇಬಲ್ಗಳು, ತುಂಡು ಕೇಬಲ್ಗಳು, ಪ್ರತಿಯೊಂದು ಕೇಬಲ್ಗಳು ಸಿಗ್ತವೆ. ಏನಿದ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಸರ್. ನಮ್ಮ ಹತ್ರ ಸಣ್ಣ ಸಣ್ಣದು ಕೇಬಲು ಅಂದರೆ 2.5, 4 square mm, 6 square mm, up to 10 square mmವರೆಗೂ ನಮ್ಮ ಹತ್ರ ಕೇಬಲ್ಗಳು ಸಿಗ್ತವೆ. 5 ಮೀಟ್ರನ್ನೂ ಕೊಡ್ತೀವಿ, 10 ಮೀಟ್ರನ್ನೂ ಕೊಡ್ತೀವಿ. 50 ಬೇಕು ಅಂದರೆ 50 ಕೊಡ್ತೀವಿ, 500 ಬೇಕು ಅಂದರೆ 500 ಮೀಟ್ರು, 1000 ಮೀಟ್ರು ಅಂದರೆ 1000 ಮೀಟ್ರು, ಎಲ್ಲ ರೀತಿಯ ಕಟ್ ಪೀಸ್ಗಳು ಸಮೇತ ನಾವು ಕೇಬಲ್ಗಳನ್ನ ಕೊಡ್ತೀವಿ ಸರ್ ನಿಮಗೆ.